ಹಾಯ್, ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಶಾಪಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬೀಚ್ ರೋಡ್ಗೆ ಹೋಗ್ತಾ ಇರೋದು. ಸ್ವಲ್ಪ ಮದುವೆ ಫಂಕ್ಷನ್ ಎಲ್ಲ ಇದೆ, ಹಾಗಾಗಿ ಸ್ವಲ್ಪ ಮೆಟೀರಿಯಲ್ ಶಾಪಿಗೆಲ್ಲ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಸಣ್ಣ ಮಗುವಿಗೂ ಕೂಡ ಮೆಡಿಸಿನ್ ಆಗಬೇಕಿತ್ತು, ಹೋಗಿ ಬರೋಣ, ನೋಡೋಣ ಬನ್ನಿ. ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ ಗೈಸ್. ಸೊ ನಾನಿವತ್ತು ಬಂದಿರೋದು ಮಕ್ಕಳ ತಜ್ಞರಾದ ಡಾಕ್ಟರ್ ಅನುರಾಧ ಕಾಮತ್ ಅವರ ಒಂದು ಅವರನ್ನು ಕನ್ಸಲ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಅವಳನ್ನು ಅವಳಿಗೆ ಮೆಡಿಸಿನ್ ಎಲ್ಲ ತೊಗೊಂಡ್ಬಿಟ್ಟು ಮತ್ತೆ ನಾನು ಪರ್ಲಿಯ ಕಡೆ ಹೋದೆ. ಅಲ್ಲಿ ಸ್ವಲ್ಪ ನನಗೆ ಮೆಡಿಸಿನ್ ತಗೊಳ್ಬೇಕಿತ್ತು. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಮತ್ತೆ ವಾಪಸ್ ಹೋಗ್ತಾ ಇರೋದು ಕಿಲೋ ಬಜಾರ್ಗೆ. ಕಿಲೋ ಬಜಾರ್ಗೆ ಹೋಗಬೇಕು ಅಂತಲೇ ಬಂದಿದ್ದೀನಿ. ಅಂದರೆ ಮಕ್ಕಳಿಗೆ ಸ್ವಲ್ಪ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡೋಣ ಅಂತ, ಡೈಲಿ ಯೂಸಸ್ಗಳು. ಹಾಗೆ ಬಂದುಬಿಟ್ಟು ನೋಡೋಣ ಏನೆಲ್ಲ ಒಳಗಡೆ ಇದೆಯೋ ಅದನ್ನು ನೋಡ್ಕೊಂಡು ಚಾಯ್ಸ್ ಮಾಡಿಕೊಂಡು ತಗೊಂಡೋಗೋಣ ಅಂತ ಇದ್ದೀನಿ. ಸೊ ಬನ್ನಿ ನೋಡೋಣ.
ಅದು ಬೇಡ, ಇದು ಬಾಯ್ಸ್ ಡ್ರೆಸ್ ಮಾತ್ರ. ಬೋರ್ ಮಂಡೆ ನಿಂತು ಅಟುವಲ್ ಬರ್ತೆ.
ಸೊ ನಿಮಗೆ ಗೊತ್ತೇ ಇದೆಯಲ್ವ, ಹೊರಗಡೆ ಹೋದರೆ ಏನಾದರೂ ಕುಡಿಯೋದು ತಿನ್ನೋದೆಲ್ಲ ಇದ್ದೇ ಇದೆ. ಸೊ ಹಾಗಾಗಿ ಇವತ್ತು ನಾನು ಕೂಡ ಮಕ್ಕಳಿಗೆ ಜ್ಯೂಸು ಹಾಗೆ
ಅದಾರು ಅದಾರ್ರಿ.
ಬೇಕ್ರಿ ಏನಾದರೂ ತೊಗೊಂಬಿಟ್ಟು ಮತ್ತು ನಾನು ಕೂಡ ಜ್ಯೂಸ್ ಕುಡ್ಕೊಂಬಿಟ್ಟು ಅಲ್ಲಿಂದ ಸೀದಾ ನೇರವಾಗಿ ಜಾಗ ಖಾಲಿ ಮಾಡಿಬಿಟ್ವಿ. ಸೊ ಅಲ್ಲಿಂದ ನೇರವಾಗಿ ಬಂದಿರೋದು ಹೋಟೆಲ್ ಪ್ಯಾರಡೈಸ್ಗೆ. ತುಂಬಾ ಹಸಿವಾಗಿತ್ತು, ಅಲ್ಲಿಂದ ವಾಕಿಂಗ್ ಮಾಡಿಕೊಂಡೇ ಬಂದ್ವಿ ನಾವು. ಸೊ ಫಸ್ಟ್ ಟೈಮ್ ನಾನು ಬಂದಿದ್ದೀನಿ, ಫುಡ್ ಹೇಗಿದೆ ಅಂತ ನೋಡೋಣ ಬನ್ನಿ. ವಾವ್, ಸೂಪರ್ ಟೇಸ್ಟ್ ಇದೆ ಗೈಸ್. ಈ ಒಂದು ಬಿರಿಯಾನಿ ನನಗಂತೂ ತುಂಬ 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 ಇಷ್ಟ ಆಯಿತು. ನಾನು ಹಾಫ್ ಹಾಫ್ ನಾನು ಹೇಳಿದ್ದು ಆರ್ಡರ್ ಮಾಡಿರೋದು. ಇವಾಗ ಮತ್ತೆ ಹಾಫ್ ಬೇಕು ಅನ್ ಅಂತ ಅನಿಸ್ತಾ ಇದೆ. ಮತ್ತೆ ಹಾಫ್ ತಗೊಂಡು ತಿನ್ನಬೇಕು ಅಂತ ಇದ್ದೀನಿ. ಅದು ಅಲ್ಲದೆ ಕಬಾಬ್ ಕೂಡ ಆರ್ಡರ್ ಮಾಡಿದ್ದೀನಿ. ಸೊ ಕಬಾಬ್ ಕೂಡ ಯಾವ ರೀತಿ ಇದೆ ಅಂತ ಒಂದು ನೋಡಿ, ತುಂಬ ಕ್ರಂಚಾಗಿ ತುಂಬ ಖುಷಿಯಾಯಿತು ನನಗೆ. ನನಗೆ ಬಾಯ್ಲ್ ಕೂಡ ಇಷ್ಟೇ ಆಗಬೇಕು ಕಬಾಬ್ ಪೀಸ್. ಸೊ ಎಲ್ಲ ಆಗಿ ಊಟ ಆಯಿತು. ಇವತ್ತು ನನಗಂತೂ ಬೀಚ್ ರೋಡ್ನಲ್ಲಿ ಇಷ್ಟು ಚೆನ್ನಾಗಿ ಊಟ ಸಿಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಸೊ ನಾನು ಯಾವಾಗಲೂ ಇನ್ನೊಂದು ಹೋಟೆಲ್ಗೆ ಹೋಗ್ತಾ ಇದ್ದೆ. ಬಟ್ ಎಷ್ಟು ಟೇಸ್ಟಿಯಾಗಿರುವಂತಹ ಫುಡ್ಡು ಇಲ್ಲಿ ಪ್ಯಾರಡೈಸಲ್ಲಿ ಸಿಗ್ತದೆ ಅಂತ ಗೊತ್ತೇ ಇರಲಿಲ್ಲ. ತುಂಬ ತುಂಬ ಇಷ್ಟ ಆಯಿತು. ಸೊ ಬನ್ನಿ, ಇನ್ನೂ ನನಗೆ ತುಂಬ ಕೆಲಸ ಇದೆ. ಕ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಟ್ಟು ಹಾಗೆ ಇವಾಗ ಹೋಗಬೇಕು ಅಂತ ಇದ್ದೀವಿ. ನನಗೆ ಸ್ವಲ್ಪ ಮೆಟೀರಿಯಲ್ ಶಾಪ್ಗೆಲ್ಲ ಹೋಗೋಕ್ಕಿದೆ.
ಹಾಂ, ಫಸ್ಟ್ ಯಾರು ಸೈಕಲ್ ಬಾ ಬಾ ಸೈಕಲ್ ಬಾಡಿ ಬಾಡಿ ಬಾ ಬಿಡ್ಚಲ ಬಾ. ಓ ಬಸ್ ಸ್ಟ್ಯಾಂಡ್ ರೋಡ್ ಬಂದು ಎತ್ತಿಯಲ್ಲಿ.
ಗೈಸ್, ಊಟ ಮುಗಿಸ್ಬಿಟ್ಟು ಇವಾಗ ನಾವು ಮಲೈಕಕ್ಕೆ ಬಂದಿದ್ದೀವಿ. ಸೊ ನಮಗೆ ಮೆಟೀರಿಯಲ್ ಐಟಮ್ಸ್ ತಗೊಳ್ಬೇಕಿತ್ತು. ಸೊ ಹಾಗಾಗಿ ನಾನು ನನ್ನ ಫ್ಯಾಮಿಲಿ ಏನಿದ್ದಾರೆ ಅವರು ಬಂದುಬಿಟ್ವಿ. ಅಂದರೆ ನಮಗೆ ತಗೊಳ್ಳೋದಕ್ಕಿರೋದು ಸನ್ವನಿಗೆ ಡ್ರೆಸ್ ಆಗಬೇಕಿತ್ತು. ಸೊ ಹಾಗಾಗಿ ಮೆಟೀರಿಯಲ್ ಪೀಸಸ್ ತೊಗೊಳ್ಳೋಣ ಅಂತ ಬಂತೀವಿ ಇವಾಗ. ಬನ್ನಿ. ಹಾಂ, ಇಬ್ಬರು ಮಕ್ಕಳಿಗೆ ಬರ್ತ್ಡೇಗೆ ಒಂದೇ ರೀತಿಯಾದ ಡ್ರೆಸ್ ಸ್ಟಿಚ್ ಮಾಡಬೇಕು ಅಂತ ಇದ್ದೀನಿ. ಹಾಗಾಗಿ ಒಂದೇ ರೀತಿಯಾದಂಥ ಒಬ್ಳಿಗೆ ಸ್ಟಿಚ್ ಮಾಡಿ ಆಗಿದೆ. ಸೊ ಇನ್ನೊಬ್ಳಿಗೆ ಅದೇ ಸೇಮ್ ಮೆಟೀರಿಯಲ್ ತೊಗೊಂಡು ಹೋಗೋಣ ಅಂತ ಬಂದಿದ್ದೀನಿ. ಆದರೆ ಇಲ್ಲಿ ಸಿಗ್ತಾ ಇಲ್ಲ. ಆದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಇದ್ದದ್ದೇನೆ ತೊಗೊಂಬಿಟ್ಟು ಬಂದಿದ್ದೀನಿ ಇವಾಗ. ಮೆಟೀರಿಯಲ್ ಶಾಪಿಂದ ಸೀದಾ ಬಂದಿರೋದು ಫ್ಯಾನ್ಸಿ ಚಪ್ಪಲ್ ತಗೊಳ್ಳೋಣ ಅಂತ, ಅವಳಿಗೂ ಮತ್ತು ಸನ್ವನ್ಗೂ, ಹಾಗೆ ನನಗೂ ಕೂಡ. ನನಗೆ ಒಂದು ಡೈಲಿ ಯೂಸ್ ಕೂಡ ಬೇಕಿತ್ತು. ಸೊ ಇಲ್ಲಿ ನೋಡಿದರೆ ಡೈಲಿ ಯೂಸ್ ಮಾತ್ರ ಸಿಕ್ತು ನನಗೆ. ಅವರಿಗೆ ಇಬ್ಬರಿಗೂ ಅವರಿಗಿಬ್ರಿಗೂ ಸಿಗಲಿಲ್ಲ ನನಗೆ. ಸೊ ಅಲ್ಲಿಂದ ಸೀದಾ ಬೇರೆ ಶಾಪ್ಗೆ ಬರ್ತಾ ಇದ್ದೀನಿ. ಗೈಸ್, ಇವತ್ತು ಇಷ್ಟೇ ದುಡ್ಡಿರೋದು, ಇದರಲ್ಲಿ ಮೂವರಿಗೆ ಚಪ್ಪಲ್ ತೆಗೆದ್ಬಿಟ್ಟು ಹೋಗಬೇಕು. ಸೊ ನಾನು ಕೂಡ ತಗೊಂಬಿಟ್ಟೆ ನೋಡಿ, ಬ್ಲ್ಯಾಕ್ ತೊಗೊಂಡಿದ್ದೀನಿ. ಹಾಗೆ ಅವಳಿಗೂ ಕೂಡ ತೊಗೊಂಬಿಟ್ಟಿದ್ದೀನಿ. ಇಬ್ಬರಿಗೂ ಫ್ಯಾನ್ಸಿ ಚಪ್ಪಲ್, ಹಾಗೆ ನನಗೂ ಕೂಡ ಅದನ್ನೆಲ್ಲ ತಗೊಂಡು ಇವಾಗ ನಾನು ಊರಿಗೆ ಹೊರಡಿದ್ದೀನಿ. ಸದ್ಯಕ್ಕೆ ಲಾಗ್ ಕೂಡ ಎಂಡ್ ಮಾಡುವಂಥ ಟೈಮ್ ಕೂಡ ಬಂತು. ಸೊ ಬಸ್ಸಲ್ಲಿ ಎಷ್ಟೊತ್ತು ವೆಯ್ಟ್ ಮಾಡಬೇಕೋ ಗೊತ್ತಿಲ್ಲ, ಬಟ್ ಬಸ್ಸಲ್ಲಿ ಬಂದು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕಾಗುತ್ತೆ. ಜನ ಎಲ್ಲ ಆದಮೇಲೆ ಅಲ್ವಾ ಹೋಗೋದು. ಸೊ ನೋಡಿ, ಶಾಪಿಂಗ್ ಮಾಡಿಬಿಟ್ಟು ಎಲ್ಲ ಇಲ್ಲಿ ಇಟ್ಟಿದ್ದೀನಿ ಕೆಳಗಡೆ.
ಸೊ ಏನೇ ಆಗಲಿ, ಇವತ್ತಿನ ಒಂದು ವ್ಲಾಗ್ ಕೂಡ ಎಂಡ್ ಮಾಡುವಂಥ ಟೈಮ್ ಕೂಡ ಬಂತು. ಸೊ ಬಸ್ ಕೂಡ ಹೊರಡ್ತಾ ಇದೆ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಯಾರಿಗೆಲ್ಲ ಶೇರ್ ಮಾಡಬೇಕು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you, bye.